ಹಾಯ್ ನನ್ನ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಹುಟ್ಟಿದ ಕ್ಷಣದಿಂದ ಹಿಡಿದು ಸಾಯೋ ಕ್ಷಣದವರೆಗೂ ಒಂದಲ್ಲ ಒಂದು ಸಮಸ್ಯೆನ ಎದುರಿಸ್ತಾನೇ ಇರ್ತೀವಿ. ಪೂರ್ವ ಜನ್ಮದ ಕರ್ಮನೋ ಈ ಜನ್ಮದಲ್ಲಿ ಗೊತ್ತೋ ಗೊತ್ತಿಲ್ಲದೇನೋ ಕೆಲವೊಂದು ತಪ್ಪುಗಳನ್ನ ಕರ್ಮಗಳನ್ನ ಮಾಡಿರ್ತೀವಿ. ಆ ತಪ್ಪುಗಳಿಗೆ ಫಲವಾಗಿ ತುಂಬ ಸಮಸ್ಯೆಗಳನ್ನ ಎದುರಿಸ್ತಾನೇ ಇರ್ತೀವಿ. ಆ ಸಮಸ್ಯೆಗಳಿಂದ ಹೊರಗೆ ಬರೋದು ಹೇಗೆ? ವಿಡಿಯೋ ಪೂರ್ತಿ ನೋಡಿ ಹೇಳ್ತೀನಿ. ಹುಣ್ಣಿಮೆ ದಿನ ಸ್ವಲ್ಪ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿಕೊಂಡು ಮೊದಲು ದೇವರ ಮನೆ ಪೂಜೆ ಮಾಡ್ಕೊಂಬಿಡಬೇಕು. ಹುಣ್ಣಿಮೆ ದಿನ ಮನೇಲಿ ಸಾಂಬ್ರಾಣಿ ಧೂಪ ಹಾಕಿದ್ರೆ ನೆಗೆಟಿವಿಟಿ ಎಲ್ಲ ಆಚೆ ಹೋಗುತ್ತೆ. ನಮ್ಮ ಮನಸ್ಸಲ್ಲಿರೋ ನೆಗೆಟಿವಿಟಿನೂ ಸಹ ಆಚೆ ಹೋಗುತ್ತೆ. ಅವತ್ತೊಂದಿನ ಧೂಪನ ಮನೆಗೆ ಮೂಲೆ ಮೂಲೆಗೂ ಹಾಕಿ. ಅಂಗೈ ಮುಷ್ಟಿಯಲ್ಲಿ ಒಂದು ಹಿಡಿ ಆಗುವಷ್ಟು ಉಪ್ಪು ಚೆಲ್ಲಬಾರ್ದು, ಹಾಗಿಟ್ಕೊಳ್ಳಿ. ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ. ಅಂಗೈ ಹಿಡಿಯಲ್ಲಿ ಒಂದು ಹಿಡಿ ಉಪ್ಪು ಬರಬೇಕು ಕೈಯಲ್ಲಿ, ಕಲ್ಲುಪ್ಪಾಗಿರಬೇಕದು. ಅದನ್ನು ತಗೊಂಡು ದೇವಸ್ಥಾನಕ್ಕೆ ಹೋಗಿ, ಬರಿಗಾಲಲ್ಲಿ ಹೋಗಿ, ಚಪ್ಪಲಿ ಎಲ್ಲ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದಿನ ಏನೂ ಆಗೋದಿಲ್ಲ ದೇವಸ್ಥಾನಕ್ಕೆ ಬರಿಗಾಲಲ್ಲಿ ಹೋಗೋದ್ರಿಂದ. ಹಾಗೆ ಹಿಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ, ದೇವಸ್ಥಾನದ ನಲ್ಲಿ, ಕಾಲು ತೊಳೆಯೋ ನಲ್ಲಿ ಇರುತ್ತಲ್ಲ, ಆ ನಲ್ಲಿ ಹತ್ರ ಹೋಗಿಬಿಟ್ಟು ಉಪ್ಪನ್ನು ಇಟ್ಕೊಂಡು ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ಉಪ್ಪು ಕರಗೋ ಹಾಗೆ ನನ್ನ ಕಷ್ಟಗಳನ್ನೆಲ್ಲ ಕರಗಲಿ ಭಗವಂತ ಅಂತ ಹೇಳಿಕೊಂಡು ಮನಸ್ಸಲ್ಲೇ ಆ ಉಪ್ಪನ್ನು ನಿಮಗೆ ನೀವು 3 ಸತಿ ಎಡದಿಂದ ಬಲಗಡೆಗೆ 3 ಸತಿ ನಿವಳಿಸ್ಕೊಂಡು ನಲ್ಲಿ ಟ್ಯಾಪ್ ಓಪನ್ ಮಾಡಿಬಿಡಿ. ನೀರು ಬರ್ತಾ ಇರೋಹಾಗೆ ನಿಧಾನವಾಗಿ ನೀರು ಬಿಟ್ಕೊಳ್ಳಿ. ಆ ಉಪ್ಪು ನಿಧಾನವಾಗಿ ಕರಗ್ತಾ ಹೋಗ್ತಾ ಇರುತ್ತೆ. ಆ ಉಪ್ಪು ಹೇಗೆ ಕರಗುತ್ತೋ ನಮ್ಮ ಕಷ್ಟಗಳು ಸಹ ಹಾಗೆ ಕರಗ್ತಾ ಹೋಗುತ್ತೆ ಅನ್ನೋದು ಅದರ ಅರ್ಥ. ಉಪ್ಪು ಕರಗಿ ಆದಮೇಲೆ ದೇವಸ್ಥಾನಕ್ಕೆ ಹೋಗಿ, ಗರ್ಭಗುಡಿಗೆ ಹೋಗಿ ದೇವ್ರ ನಮಸ್ಕಾರ ಮಾಡಿಕೊಂಡು ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರದಕ್ಷಿಣೆ ಹಾಕಿ ಭಗವಂತನಲ್ಲಿ ಭಕ್ತಿಯಿಂದ ಬೇಡ್ಕೊಳ್ಳಿ, ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸು ಭಗವಂತ ಅಂತ. ಹಾಗೆ ಮೇಯ್ನ್ ಪಾಯಿಂಟ್ ಏನು ಅಂತಂದರೆ, ಇದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು 5 ರೂಪಾಯಿ ಬಿಸ್ಕೆಟೋ, 10 ರೂಪಾಯಿ ಬಿಸ್ಕೆಟೋ, ಹಾಲೋ ಅಥವಾ ಬನ್ ಏನಾದರೂ ಸರಿಯೇ ಬೀದಿ ನಾಯಿಗಳಿಗೆ, ಹಸುಗಳಿಗೆ ಅದನ್ನು ಕೊಡಿ. ಅಲ್ಲೇ ದೇವಸ್ಥಾನ ಅಕ್ಕಪಕ್ಕನೋ ಅಥವಾ ನಿಮ್ಮ ಮನೆ ಆಸುಪಾಸಲ್ಲೇ ಇರುತ್ತೆ ನಾಯಿಗಳು, ಅದಕ್ಕೆ ಕೊಡಿ. ಬೆಳಗ್ಗೆನೇ ಹಸ್ಕೊಂಡಿರುತ್ತೆ ಅವು. ದೊಡ್ಡೋರು ಹೇಳ್ತಾರೆ, ಹಸುದು ಹೊಟ್ಟೆ ತುಂಬೋದ್ರಿಂದ ಅವ್ರ ಮನಸ್ಸು ತೃಪ್ತಿಯಾಗಿ ಹಾರೈಸ್ತಾರಲ್ಲ, ಅದು ನಿಜವಾದ ಹಾರೈಕೆ ಆಗಿರುತ್ತೆ ಅಂಥೇಳಿ. ಆವಾಗ ಅವು ನಮಗೆ ಹಾರೈಸ್ತವೆ, ನಿಮ್ಗೆ ಒಳ್ಳೆಯದಾಗಲಿ ಅಂಥೇಳಿ. ಅಂದರೆ ಭಗವಂತನೇ ಹಾರೈಸ್ತಾ ಇದ್ದಾನೆ ನಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳಿ. ಅವಕ್ಕೆ ಮಾತು ಬರೋದಿಲ್ಲ ಅಷ್ಟೇ, ಆದರೆ ಅವು ಕಣ್ಣಲ್ಲೇ ತನ್ನ ಪ್ರೀತಿ ತೋರಿಸೋದ್ರ ಮುಖಾಂತರ ಅವು ನಮ್ಮನ್ನು ಹಾರೈಸ್ತವೆ. ಸೊ ಭಗವಂತನ ನಮ್ಮ ಆಶೀರ್ವಾದ ನಮ್ಗೆ ಅಲ್ಲಲ್ಲೇ ಸಿಕ್ಬಿಡುತ್ತೆ. ನಾನು ಹೇಳಿದಾಗ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಸಮಸ್ಯೆ ಎಲ್ಲ ತಕ್ಕ ಮಟ್ಟಿಗಾದರೂ ಕಡಿಮೆ ಆಗುತ್ತೆ. ಮುಂದಿನ ವಾರ ಹುಣ್ಣಿಮೆ ಬರ್ತಾ ಇದೆ. ಈ ವಾರದಿಂದಲೇ ನೀವು ಮಾಡಿ, ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ಎಲ್ಲ ಸಮಸ್ಯೆಗಳು ಬಗೆಹರಿಲಿ ಅಂತೇಳಿ ನಾನು ಬೇಡ್ಕೊತೀನಿ ದೇವ್ರ ಹತ್ರ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.